ವೃತ್ತಿ ರಂಗಭೂಮಿ ಜನಸಾಮಾನ್ಯರಿಂದ ದೂರವಾಗುತ್ತಿದೆ. ಸುಭಾಷ್ ನರೇಂದ್ರ. Independent sangram news ಗೆ ಸ್ವಾಗತ. ಹುಬ್ಬಳ್ಳಿ ನಗರ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ತು ಈಶ್ವರ ದೇವಸ್ಥಾನ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಹಿರಿಯ ರಂಗ ಕಲಾವಿದೆ ವೀಣಾ ಅಟವಲೆ ದತ್ತಿ ಕಾರ್ಯಕ್ರಮದಲ್ಲಿ ರಂಗಭೂಮಿಯ ಏಳು ಬೀಳುಗಳನ್ನ ಕುರಿತು ಉಪನ್ಯಾಸ ನೀಡುತ್ತಾ ಮಾಜಿ ರಂಗಾಯಣ ನಿರ್ದೇಶಕರಾಗಿದ್ದ ಸುಭಾಷ್ ನರೇಂದ್ರ ಅವರು ಕರ್ನಾಟಕದ ರಂಗಭೂಮಿ ಹಿಂದೆ ಬಹಳ ಜನಪ್ರಿಯವಾಗಿತ್ತು. ಸಿನಿಮಾ, ದೂರದರ್ಶನ, ಮೊಬೈಲ್ಗಳ ಹಾವಳಿ ಮತ್ತು ರಂಗಭೂಮಿ ಮೂಲಕ ನಟರು ಸ್ಪರ್ಧೆ ಮಾಡಲು ಹೋಗಿ ಆಧುನಿಕತೆ ಮಾರು ಹೋಗಿ ರಂಗಭೂಮಿಯ ಉದ್ದೇಶಕ್ಕೆ ವ್ಯತಿರಿಕ್ತವಾಗಿ ಪ್ರದರ್ಶನ ನೀಡಲು ತೊಡಗಿದ್ದರಿಂದ ವೃತ್ತಿ ರಂಗಭೂಮಿ ಜನಸಾಮಾನ್ಯರಿಂದ ದೂರವಾಗುತ್ತಿದೆ ಎಂದು ರಂಗಭೂಮಿ ನಡೆದು ಬಂದ ದಾರಿ ಕುರಿತು ತಿಳಿಸಿದರು. ದತ್ತಿ ಕಾರ್ಯಕ್ರಮ ಉದ್ಘಾಟಿಸಿದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲ್ಗತ್ತಿರವರು ವೀಣಾ ಅಟವಲೆರವರ ಕಲಾವಿದೆಯಾಗಿ ಬಡ ಮಕ್ಕಳ ತಾಯಿಯಾಗಿ ಮಾಡಿದ ಸೇವೆಯನ್ನು ಪ್ರಶಂಸೆ ಮಾಡಿದರು. ಇದೇ ಸಂದರ್ಭದಲ್ಲಿ ಸಂಗೀತ ಕ್ಷೇತ್ರಕ್ಕೆ ಕೊಡುಗೆ ನೀಡಿದ ಪದ್ಮಿನಿ ಓಕೆ, ರಂಗ ಕಲಾವಿದ ಗೋಪಾಲ್ ಉಂಕಲ್, ನೃತ್ಯ ವಿದುಷಿ ಹೇಮಾ ವಾಗ್ಮುಡೆರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ರಂಗ ಕಲಾವಿದೆ ವೀಣಾ ಅಟವಲೆ ಅವರು ತಮ್ಮ ರಂಗಭೂಮಿಯ ಅನುಭವ, ಶಾಲಾ ಶಿಕ್ಷಕಿಯಾಗಿ ಮಾಡಿದ ಸಾಧನೆ ಕುರಿತು ಮಾತನಾಡಿದರು. ದತ್ತಿದಾನಿಗಳು ರಂಗ ಕಲಾವಿದ ಬಸವರಾಜ್ ಚಕ್ರಸಾಲಿರವರು ತಮ್ಮ ರಂಗ ಕಲಾ ಗುರುಮಾತೆ ವೀಣಾ ಅಟವಲೆರವರ ಹೆಸರಿನಲ್ಲಿ ದತ್ತಿ ಇಟ್ಟಿರುವುದಾಗಿ ತಿಳಿಸಿದರು. ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪದ್ಮಿನಿ ಒಕೆರವರು ಡಿವಿಜಿ ಅವರ ಮಂಕುತಿಮ್ಮನ ಕಗ್ಗವನ್ನ ಹೇಳಿ ಪ್ರಾರ್ಥಿಸಿದರು. ಪ್ರೊಫೆಸರ್ ಕೆಎಸ್ ಕೊದಲ್ಗಿರವರು ಎಲ್ಲರನ್ನ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿದ್ಯಾ ಮಠಮೂರಿ ವಂದಿಸಿದರು. ವಿಎನ್ ಕೀರ್ತಿವತಿ ನಿರೂಪಿಸಿದರು. ಲಕ್ಷ್ಮಣರಾವ್ ಓಕೆ, ಜೋಶ್ನಾ ಕಡ್ಕೋಳ್, ಸುನೀಲ್ ಪತ್ರಿ, ಚನ್ನಬಸಪ್ಪ ಧಾರವಾಡ ಶೆಟ್ಟರ್, ಸಿದ್ದಮ್ಮ ಅಡವನ್ನವರ್, ಎಸ್ಕೆ ಆದಪ್ನವರ್, ಸಂಧ್ಯಾ ದೀಕ್ಷಿತ್, ಅನ್ಸೂಯ ಪಾಟೀಲ್, ರೇಖಾ ಹೆಗಡೆ, ರೇಣುಕಾ ದೇಸಾಯಿ, ರೂಪಾ ಜೋಶಿ, ಈರಣ್ಣ ಕಾಡಪ್ಪನವರ್, ಬ್ಯಾಸಿಲ್ ಡಿಸೋಜಾ, ಭಾರತಿ ವಾಲಿ, ನೀಲಾ ಕುಪ್ಸದ್ ಮುಂತಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬಂಡಿ ಬದುಕು ಜಟಕಾ ಬಂಡಿ ವಿಧಿಯಾಡದ ಸಾಹೇಬ, ಬದುಕು ಜಟಕಾ ಬಂಡಿ ವಿಧಿಯಾಡದ ಸಾಹೇಬ, ಕುದುರೆ ನೀ ಅವರು ಬೇಡದಂತೆ ಪಯಣಿಗರು, ಕುದುರೆ ನೀ ಅವರು ಬೇಡದಂತೆ ಪಯಣಿಗರು, ಮಡುವೆಗೋ ಮಸಣಕೋ ಹೋಗಿಂದ ಕಡೆಗೋ, ಪದ ಕುಸಿಯಲೆಲವಿಹುದು ಮಂಕುತಿಮ್ಮ, ಪದ ಕುಸಿಯಲೆಲವಿಹುದು ಮಂಕುತಿಮ್ಮ, ಪದ ಕುಸಿಯಲೆಲವಿಹುದು ಮಂಕುತಿಮ್ಮ, ಪದ ಕುಸಿಯಲೆಲವಿಹುದು ಮಂಕುತಿಮ್ಮ.
ಇಳೆಯಿಂದ ಮೊಳಕೆಯೊಗೆಯೊಂದು ತಮಟೆಗಳಿಲ್ಲ, ಫಲವಾಗುವೊಂದು ತುತ್ತೂರಿದನಿಲ್ಲ. ಬೆಳಗೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಬೆಳಗೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ. ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಇಳೆಯಿಂದ ಮೊಳಕೆಯೊಗೆಯೊಂದು ತಮಟೆಗಳೆಲ್ಲ. ನಾವು ಭೂಮಿಯಲ್ಲಿ ಬೀಜವನ್ನು ಬಿತ್ತಿದಾಗ ಮೊಳಕೆ ಒಡೆದು ದೊಡ್ಡ ದೊಡ್ಡ ಮರವಾಗಿ ಫಲ ಕೊಡುತ್ತೆ. ಅದು ಯಾವುದು ನಾನು ಬಂದೆ, ನಾನು ಬಂದೆ, ನಾನು ಫಲ ಕೊಡ್ತೀನಿ ಅಂತ ಹೇಳೋದಿಲ್ಲ. ಫಲವಾಗುವೊಂದು ತುತ್ತೂರಿದನಿಲ್ಲ. ಆ ಫಲ ಬಂದ್ಮೇಲೆ ಅದು ಹೇಳ್ಕೊಡಲ್ಲ, ನಾ ಬಂದೆ, ನಿಮ್ ಸಲುವಾಗಿ ನಾ ಬಂದೆ, ನಾನು ನಾನು ಅಂತ. ಆದ್ರೆ ನಾವು ಮನುಷ್ಯರೇನ್ ಮಾಡ್ತೀವಿ? ಏನ್ ಮಾಡಿದ್ರು ನಾ ಮಾಡಿದೆ, ನಾ ಮಾಡಿದೆ, ನಾ ಮಾಡಿದೆ ಅಂತ. ಅದಕ್ಕೆ ಗುಳ್ಳಪ್ಪನವ್ರು ಹೇಳ್ತಾರೆ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗದನಾರು, ಲೆಕ್ಕವಿರಿಸಿಲ್ಲ ಜಗತ್ತನ್ನಾದಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗತ್ತನ್ನಾದಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗತ್ತನ್ನಾದಿ ಬಂಧುಗಳ. ದಕ್ಕೂದೆ ಜಸ ನಿನಗೆ ಮಂಕುತಿಮ್ಮ, ದಕ್ಕೂದೆ ಜಸ ನಿನಗೆ ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ನಿಧಿಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುತ ನಗಿಸುವುದದುವೇ ಅತಿಶಯದ ಧರ್ಮ, ನಗುತ ನಗಿಸುವ ನಗಿಸಿ ನಗುವ ಬಾಳುವವನ. ಇವಾಗ ಏನಾಗಿದೆ ಅಂದ್ರೆ ನಗೋದೇ ಕಮ್ಮಿ ಆಗೋಗ್ಬಿಟ್ಟಿದೆ. ನಾವು ನಗೋದಿಲ್ರಿ. ಯಾವತ್ತು ಮನಸ್ಸು ಬಿಚ್ಚಿ ನಕ್ಕಿದೀವಿ ಹೇಳ್ಬಿಡಿ, ಎದೆ ಹೊಡ್ಕೊಂಡು ಹೇಳಿ ನೋಡೋಣ.
ನಕ್ಕಿದ್ದೀರಾ? ವೆರಿ ಗುಡ್. ಅವ್ರಿಗೊಂದು ಜೋರಾಗಿ ಚಪ್ಪಾಳೆ ಬರ್ಲಿ. ನಾವು ಬಹಳ ಥರದಲ್ಲಿ ನಗ್ತೀವಿ. ಒಂದು ಅಯ್ಯೋ ಬೇರೆಯವರ ಅವಮಾನ ನೋಡಿ ನಗ್ತೀವಿ, ಅಥವಾ ನಮಗಾಗಿ ನಾವು ಯಾವತ್ತೂ ನಗೋದೇ ಇಲ್ಲ. ಅದಕ್ಕೆ ಅವ್ರು ಹೇಳೋದು, ನಗು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಗಿಸುವುದು ಪರಧರ್ಮ, ನಗು ನಮ್ಮ ಸಹಜದ ಧರ್ಮ. ನಗುತ ನಗಿಸುವುದದುವೇ ಅತಿಶಯದ ಧರ್ಮ. ನಗುತ ನಗಿಸುವ ನಗಿಸಿ ನಗುವ ಬಾಳುವ ವರವ. ನಾವು ನಗಬೇಕು, ಬೇರೆಯವರನ್ನು ನಗಿಸ್ಬೇಕು. ಆ ವರವನ್ನ ನಮಗ್ ಕೊಡು ಅಂತ ಹೇಳ್ತಾರೆ ಮಂಕುತಿಮ್ಮ. ನಗುತ ನಗಿಸುವ ನಗಿಸಿ ನಗುವ ಬಾಳುವ ವರವ ಮಿಗೆ ನೀನು ಬೇಡಿಕೊಳ್ಳು ಮಂಕುತಿಮ್ಮ, ಮಿಗೆ ನೀನು ಬೇಡಿಕೊಳ್ಳು ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, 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 ಮಂಕುತಿಮ್ಮ. ಕಲಿಸು ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಆಮೇಲೆ ಇನ್ನೇನ್ ಕಲಿಸು ಅಂತ ಹೇಳ್ತಾರೆ ಅಂದ್ರೆ, ಬೆವರಿಳಿಸಿ ಗಳಿಸಿದ ಒಂದು ಕಾಸು ಪಡೆದ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಪಡೆದ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು. ಇದನ್ನ ಗುರುನೇ ಕಲಿಸ್ಬೇಕು. ಯಾಕಂದ್ರೆ ಸೋತಾಗ ಅಳೋದು, ಗೆದ್ದಾಗ ನಗೋದು, ಅದನ್ನೆರಡನ್ನೂ ಸಮವಾಗಿ ನೋಡ್ಬೇಕು ಅಂತ, ಸಮಚಿತ್ತದಲ್ಲಿ ತೂಗಬೇಕು ಅಂತ. ಸೋಲು ಗೆಲುವು ಎರಡನ್ನೂ ಸ್ವೀಕಾರ ಮಾಡಿ. ಸೋಲು ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು ಶತ್ರುವಿಗೂ ಸನ್ಮಿತ್ರನಾಗಿರಲು ಕಲಿಸು, ಹಸಿರು ಮಲೆ ಹೂವಲಿನ ಧ್ಯಾನಿಸುವುದ ಕಲಿಸು, ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು. ಅಳುವಿನಲ್ಲಿ ಅವಮಾನವಿಲ್ಲೆಂಬುದ ಕಲಿಸು, ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು. ಮಾನವೀಯತೆಯಲ್ಲಿ ನಾ ಮರಗುವುದನ್ನು ಕಲಿಸು, ಮಾನವೀಯತೆಯಲ್ಲಿ ನಾ ಕರಗುವುದನ್ನು ಕಲಿಸು, ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.